ಹರಿ ಓಂ. ಎಲ್ಲ ಗುರುಭಕ್ತರಿಗೆ ನಮಸ್ಕಾರ. ನನ್ನ ಸೀಮಿತವಾದಂತಹ ಒಂದಷ್ಟು ಅನುಭವವನ್ನ ತಮ್ಮ ಮುಂದೆ ಹಂಚಿಕೊಳ್ತೇನೆ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಸ್ವಾತ್ಮ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಹರಿ ಓಂ. ಆತ್ಮೀಯ ಬಂಧು ಗುರುಭಕ್ತ ನಿಖಿಲ್ ಅವರೇ ಹಾಗೂ ಎಲ್ಲ ನನ್ನ ಸ್ನೇಹಿತರೇ, ಗುರುನಾಥರ ಶಿಷ್ಯರೇ, ಗುರುಬಂಧುಗಳೇ, ನಿಜವಾಗಲೂ ನನ್ನ ಅನುಭವ ಸೀಮಿತವಾದಂಥ ಕೆಲವು ವಿಚಾರವನ್ನ ಇಲ್ಲಿ ಹಂಚಿಕೊಳ್ಬಹುದೇ ಹೊರತು ಈ ದೊಡ್ಡ ಸಮುದ್ರವನ್ನ ಬಣ್ಣಿಸೋದಕ್ಕೆ ನನ್ನ ಕೈಲಿ ಶಕ್ತಿ ಇಲ್ಲ. ಆದ್ರೆ ನನಗೇನು ಅನುಭವ ಆಗಿದೆ, ಆ ಅನುಭವ ನಿಮಗೂ ಕೂಡ ಗುರುನಾಥರ ಕೃಪೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನನ್ನ ಅನುಭವವನ್ನ ಶುರು ಮಾಡ್ತೇನೆ. ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷ ಆಯಿತು. ಹಾಸನದಲ್ಲಿ ಒಬ್ಬರು ಎಂಜ್ ಸೈನ್ಸ್ ಕಾಲೇಜ್ ಪ್ರೊಫೆಸರ್ ಉಪೇಂದ್ರ ಅಂತ ಹೇಳಿದ್ರು. ಅವರು ವಿಶ್ವ ಹಿಂದೂ ಪರಿಷತ್ತಿನ ನಗರ ಕಾರ್ಯದರ್ಶಿ ಆಗಿದ್ದರು. ಅದೇ ಸಂದರ್ಭದಲ್ಲಿ ನಾನು ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯಾಗಿದ್ದೆ. ಒಂದು ದಿವಸ ಉಪೇಂದ್ರ ಹೇಳಿದ್ರು, ಶ್ರೀಧರ್ಜಿ ಬನ್ನಿ, ನಿಮ್ಗೊಬ್ಬರು ಅದ್ಭುತವಾದಂಥ ಮಹಾನ್ ವ್ಯಕ್ತಿಯ ಒಬ್ಬ ಗುರುಗಳ ಪರಿಚಯವನ್ನು ಮಾಡಿಕೊಡ್ತೇನೆ, ದರ್ಶನ ಮಾಡಿಸ್ತೇನೆ ಅಂತ ಹೇಳಿದರು. ಅವತ್ತಿನ ಕಾಲದಲ್ಲಿ ಮೊಬೈಲ್ ಕೂಡ ಇರಲಿಲ್ಲ. ಹೇಳಿದ್ರು. ತಕ್ಷಣ ಅವ್ರ ಜೊತೆ ನಾನು ಹೊರಟೆ. ಹೊರಟರೆ ಎಲ್ಲರೂ ಕೂಡ ನೇರವಾಗಿ ಸಖರಾಯಪಟ್ಟಣಕ್ಕೆ ನಾವಿಬ್ಬರು ಹೋದ್ವು. ಸಖರಾಯಪಟ್ಟಣದ ಅವರ ನಾಡ ಹಂಚಿನ ದೊಡ್ಡ ವಿಶಾಲವಾದಂಥ ಮನೆ. ಮನೆ ಒಳಗಡೆ ಎಂಟರಾದ ಕೂಡಲೇ ಆ ದೊಡ್ಡ ಹಾಲಲ್ಲಿ ಎರಡು ಮಂಚಗಳನ್ನು ಹಾಕಿತ್ತು. ನನ್ನ ಸ್ನೇಹಿತರು ಹೇಳಿದರು, ಇದ್ರ ಮೇಲೆ ಕೂತ್ಕೊಳ್ಳಿ, ಗುರುಗಳು ಬರ್ತಾರೆ ಅಂತ ಹೇಳಿದರು. ಆ ಮನೆಯ ಹಿಂಭಾಗದಲ್ಲಿ ಒಂದು ಹಿತ್ತಲು. ಆ ಹಿತ್ತಲಲ್ಲಿ ದನಗಳನ್ನ ಕಟ್ಟಿದ್ರು, ಹಸುಗಳನ್ನ. ಗುರುನಾಥರು ಅವಕ್ಕೆಲ್ಲ ಹುಲ್ಲು ಹಾಕಿ ಮನೆ ಒಳಗಡೆ ಹಿಂದ್ಗಡೆಯಿಂದ ಎಂಟ್ರಿ ಆದರು. ನನಗೆ ಗುರುನಾಥರ ಬಗ್ಗೆ ಏನೋ ಒಂದು ದೊಡ್ಡ ಕಲ್ಪನೆ, ಆ ಒಂದು ಯಾವುದೋ ಒಂದು ರೂಪವನ್ನ ಕಣ್ಣು ಮುಂದೆ ಇಟ್ಕೊಂಡು ಒಳಗಡೆ ಹೋದೆ. ನಮ್ಮನೆಗೆ ಸಾಮಾನ್ಯವಾಗಿ ತುಂಬಾ ಜನ ಯತಿಗಳು ಬರ್ತಾರೆ, ಸಾಧು ಸಂತರು ಬರ್ತಾರೆ. ರಾಮಕೃಷ್ಣಾಶ್ರಮದ ಸಂತರು, ಚಿನ್ಮಯ ಮಿಷನ್ ಸಂತರು ಇವರೆಲ್ಲ ಬಂದು ಹೋಗಿದ್ದಾರೆ. ಹಾಗಾಗಿ ಸುಮ್ ತುಂಬಾ ಜನ ಯತಿಗಳನ್ನ ಇವ್ರನ್ನ ನೋಡಿರೋದ್ರಿಂದ ಒಬ್ಬ ಗುರು ಅಂತ ಹೇಳಿದ್ರೆ ಏನೋ ಒಂದು ಕಲ್ಪನೆಯನ್ನ ಇಟ್ಕೊಂಡು ನಾನು ಅದೇ ಗುಂಗಿನಲ್ಲಿ ನಿಂತಿದ್ದೆ. ಆ ಹಿಂದ್ಗಡೆ ಹಿತ್ತಲಿಂದ ಒಳಗಡೆ ಬಂದಂತಹ ಗುರುನಾಥರು ಗಡ್ಡವನ್ನು ಬಿಟ್ಟಿದ್ದಾರೆ, ದೊಡ್ಡ ಶರೀರ, ಒಂದು ತುಂಡು ಪಂಚೆಯನ್ನ ಕಟ್ಟಿದ್ದಾರೆ. ಆಗ ಮೇಲೇನು ಹಾಕಿರ್ಲಿಲ್ಲ, ಅಂದ್ರೆ ಶರ್ಟ್ ಇತ್ಯಾದಿ ಏನು ಧರಿಸಿರ್ಲಿಲ್ಲ. ಮುಖದ ಬರ್ತಿ ಗಡ್ಡ, ತಲೆಯ ಜಾಸ್ತಿ ಬೆಳೆದಿದೆ, ಮೈ ಮೇಲೆಲ್ಲ ಕೂದಲುಗಳು. ಆ ಹುಲ್ಲನ್ನ, ಭತ್ತದ ಹುಲ್ಲನ್ನ ಹಾಕಿದ್ರು ಅಂತ ಕಾಣುತ್ತೆ. ಮೈ ಭರ್ತಿ ಆ ಹುಲ್ಲೆಲ್ಲ ಅಂಟುಕೊಂಡಿತ್ತು. ಬಹಳ ವಿಚಿತ್ರವಾಗಿ ಕಂಡ್ರು. ಆದ್ರೆ ನನ್ನೊಳಗಿನ ಆ ಒಂದು ಭಕ್ತಿಯಿಂದ ನಮಸ್ಕಾರ ಮಾಡಬಹುದೇ ಅಂತ ಕೇಳಿ ನಮಸ್ಕಾರ ಮಾಡಿದೆ. ನನ್ನ ಬೆರಳುಗಳನ್ನ, ಕೈ ಬೆರಳುಗಳನ್ನ ಅವ್ರ ಕೈಯಿಂದ ಹಿಡ್ಕೊಂಡ್ರು. ಹಿಡ್ಕೊಂಡು ಬೆರಳುಗಳನ್ನ ಪ್ರೆಸ್ ಮಾಡ್ತಾ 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 ಕೇಳಿದ್ರು. ಮೊದಲು ನಿಮ್ ಬೆರಳು ಮುಟ್ಟಬಹುದು ಏನ್ ಕೇಳಿದ್ರು. ಮಾಡ್ತಾ ಮಾಡ್ತಾ ಹೇಳಿದ್ರು, ನೀವು ಮೂರು ಜನ ಅಣ್ಣ ತಮ್ಮಂದ್ರು, ನೀವು ಮೂರು ಜನ ಅಕ್ಕ ತಂಗಿರು, ಅಂತ ಕೇಳಿದ ಕೂಡಲೇ ನನಗೆ ನಮ್ಮನೆಯ ಇತಿಹಾಸ ಹೇಳ್ತಾ ಇದ್ದಾರಲ್ಲ ಅಂಥೇಳಿ ಒಳೊಳಗೆ ಒಂದು ಆಶ್ಚರ್ಯ ಆಗ್ತಾ ಇತ್ತು. ಹಾಗೆ ಇನ್ನೊಂದು ಮಾತು ಹೇಳಿದರು, ನಿಮ್ಮ ಮನೆಯಲ್ಲಿ ಒಂದು ನಾಲ್ಕು ನಾಲ್ಕೂವರೆ ಅಡಿ ಎತ್ತರದ ಒಬ್ಬ ಹೆಂಗಸರಿದಾರಲ್ಲ ಅಂತ ಹೇಳಿದರು. ನಿಜವಾಗ್ಲೂ ನಮ್ಮ ದೊಡ್ಡಮ್ಮ ಒಬ್ಬರು ಬಾಲ್ಯ ವಿಧವೆ, ಅಂದ್ರೆ ಮದುವೆಯಾದ ಅವತ್ತಿನ ದಿವಸದಲ್ಲಿ ಬಹಳ ಬೇಗ ಮದುವೆಯಾಗಿ ನಮ್ಮ ದೊಡ್ಡಪ್ಪ ಆವಾಗಲೇ ತೀರ್ಕೊಂಡು ನಮ್ಮನೆಯಲ್ಲಿ ಅವರಿದ್ದರು. ನಾನು ಇಷ್ಟಾದರೂ ಅವತ್ತಿನ ನನ್ನ ಕಲ್ಪನೆಯಲ್ಲಿ ಮನೆಯಿಂದ ನಾವು ಅಪ್ಪ ಅಮ್ಮ ಮಕ್ಕಳು ಅಷ್ಟೇ ನನ್ನ ಇದ್ರಲ್ಲಿ ಇಟ್ಕೊಂಡು ನಾನು ಇನ್ಯಾರು ಇಲ್ಲ ಅಂತಂದ್ಬಿಟ್ಟೆ. ನಾನು ಬಹುಶಃ ನಾನು ಏನಾರು ಹೇಳಿದ್ರೆ ಏನು ಹೇಳ್ತಾ ಇದ್ರೋ ಗೊತ್ತಿಲ್ಲ ನನಗೆ. ಹಾಗನೇ ಗುರುನಾಥರ ಮಾತನ್ನ ಮುಂದುವರಿಸಿದ್ರು. ನೋಡಿ, ನೀವು ಮನೆ ಕಟ್ಟುವಂತ ಪ್ಲಾನ್ನಲ್ಲಿ ಇದ್ದೀರಿ, ಆದ್ರೆ ಈಗ ನೀವು ಮನೆ ಕಟ್ಟಲಿಕ್ಕೆ ಹೋಗಬೇಡಿ, ನಿಮಗೆ ಕಟ್ಟೋದಕ್ಕೆ ಆಗೋಲ್ಲ ಇವಾಗ. ನನಗೆ ಆಶ್ಚರ್ಯ ಆಗತ್ತೆ, ನಾನು ಯಾವ ಮನೆ ಕಟ್ಟಬೇಕು ಅಥವಾ ನನ್ನ ಬಗ್ಗೆ ಏನು ಕೇಳಬೇಕು ಅಂತ ಹೋಗಿದ್ದೆ ಅಲ್ಲ, ಆದ್ರೆ ಗುರುಗಳೇ ಹೇಳ್ತಾ ಇದ್ದಾರೆ, ನನ್ಗೊಂದು ಗೈಡ್ಲೈನ್ ಕೊಡ್ತಾ ಇದ್ದಾರೆ ಅವರು, ನೀವು ಇವಾಗ ಬೇಡ ಕಟ್ಟೋದು ಅಂತ ಹೇಳಿ. ನಾನು ಫೆಬ್ರವರಿ ತಿಂಗಳಲ್ಲಿ ಹೋಗಿದ್ದೆ. ಗುರುಗಳು ಹೇಳ್ತಾರೆ, ನೀವು ಅಕ್ಟೋಬರ್ ಹದಿನೇಳರವರೆಗೂ ನಿಮ್ಗೆ ಕಟ್ಟಕ್ಕಾಗಲ್ಲಪ್ಪ ಅಂತ ಹೇಳಿ. ಸರಿ, ಅದನ್ನು ಕೇಳ್ಕೊಂಡು ಗುರುನಾಥರ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ನನ್ನ ಸ್ನೇಹಿತರ ಜೊತೆ ವಾಪಸ್ ಬಂದೆ ಮನೆಗೆ. ಗುರುಗಳು ಹೇಳಿದ ಹಾಗೆ ಅಕ್ಟೋಬರ್ವರೆಗೂ ಕೂಡ ನನ್ನ ಹತ್ರ ಯಾವ ಹಣ ಇಲ್ಲ, ಕೆಲಸ ಮಾಡೋದಕ್ಕೇನು ತೋಚೋದು ಇಲ್ಲ. ಈ ಸ್ಥಿತಿನಲ್ಲಿ ನಾನು ಸುಮ್ಮನೆ ಮೌನವಾಗಿದ್ದೆ. ಅವ್ರ ಒಂದು ಡೇಟ್ ಏನ್ ಕೊಟ್ಟಿದ್ರು, ಅಕ್ಟೋಬರ್ ಹದಿನೇಳು ಅಂತ ಹೇಳಿ. ಆಶ್ಚರ್ಯ ಆಗತ್ತೆ, ಅಕ್ಟೋಬರ್ ಹದಿನೇಳನೇ ತಾರೀಕು ನನಗೆ ಒಂದು ಆಫೀಸ್ನಿಂದ ಅರಿಯರ್ಸ್ ಬಿಡಬೇಕಾಗಿತ್ತು. ಆ ಅರಿಯರ್ಸ್ ಮೊತ್ತ ಬಂತು. ಅದೇ ದಿವಸ bank loan first instalment release ಆಯಿತು. ಶುರುವಾಯ್ತು ಕೆಲಸ. ಶುರುವಾದ್ಮೇಲೆ ನಿರಂತರವಾಗಿ ಆ ಕೆಲಸ ನಾನೇನು ಅನ್ಕೊಂಡಿದ್ನೋ ಹಾಗೆ ಆಯಿತು. ಗುರುನಾಥರ ಕೃಪೆಯಿಂದ ಮನೆ ಕಟ್ಟಿದ್ದಾಯಿತು.
ನಾನು ಗುರುನಾಥರ ದರ್ಶನ ಆದ್ಮೇಲೆ ತುಂಬಾ ಸಲ ಗುರುನಾಥರ ಹತ್ರ ಹೋಗಿದ್ದೀನಿ ಅಂತಲ್ಲ, ಆದ್ರೆ ಗುರುನಾಥರದ್ದು ಒಂದು ಒಮ್ಮೆ ದರ್ಶನ ಆದ ಕೂಡಲೇ ನನ್ನ ಒಳಗಡೆ ಅವರು ಸೇರಿ ಹೋಗಿದ್ರು. ಏನೊಂದು ಕೆಲಸ ಆಗ್ಬೇಕಾದ್ರೆ ಗುರುನಾಥರಿಗೆ ಕೈ ಮುಗಿದು ನಾನು ಕೆಲಸ ಮಾಡ್ತಾ ಇದ್ದೆ. ಎಲ್ಲ ಕೆಲಸಗಳು ಕೂಡ ಸುಸೂತ್ರವಾಗಿ ನಡೀತಾ ಇತ್ತು. ನನ್ಗೆ ಆಶ್ಚರ್ಯ ಆಗತ್ತೆ, ಗುರುನಾಥರ ದರ್ಶನ ಆದ ಮೇಲೆ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಿದ್ರಿಂದ ಯಾವ ಕಾರ್ಯಕ್ರಮ ಮಾಡಿದ್ರು ಕೂಡ ಅದು ಹೂವೆತ್ತಾಗ್ತಾ ಇತ್ತು, ಸಮಸ್ಯೆನೇ ಆಗ್ತಿರ್ಲಿಲ್ಲ. ಒಂದಕ್ಕಿಂತ ಒಂದು ಅದ್ಭುತ, ಒಂದಕ್ಕಿಂತ ಒಂದು ಅದ್ಭುತವಾಗಿ ಇಲ್ಲಿವರೆಗೂ ಕೂಡ ನಮ್ಮನ್ನ ಕೈ ಹಿಡಿದು ನಡ್ಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಕೆಲಸಕ್ಕೂ ನಾನು ಅನ್ನೋ ಪ್ರಶ್ನೆ ಇಲ್ಲ, ಎಲ್ಲ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ. ನಿಜವಾಗ್ಲೂ ಗುರುನಾಥರ ಮಹತ್ವ ನನಗೆ ಗೊತ್ತಾಗಿದ್ದು ಯಾವಾಗ ಅಂತ ಹೇಳಿದ್ರೆ, ನಾನು ಸಹಜವಾಗಿ ಗುರುನಾಥರ ನಂಬಿ ನನ್ನ ಕೆಲಸಗಳು ಮಾಡ್ತಾ ಇದ್ದೆ. ಆದ್ರೆ ಯಾವುದೋ ಒಂದು ಪವಾಡದ ರೀತಿಯಲ್ಲಿ ಗುರುನಾಥರು ಎಲ್ಲ ಮಾಡ್ತಾರೆ ಅನ್ನೋ ಕಲ್ಪನೆಗಳು ಏನ್ ನನಗೆ ಆರಂಭದಲ್ಲಿ ಇರಲಿಲ್ಲ. ಸುಮ್ಮನೆ ನನ್ನ ಅಳತೆಗೆ ನಾನು ಇದ್ದೆ ಅಷ್ಟೇನೆ. ನಾನು ತುಂಬಾ ಒಬ್ಬ ದೊಡ್ಡ ಪರಮ ಶಿಷ್ಯ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತರಾಗಿದ್ದು ಆಫೀಸ್ ಕೆಲಸ ಮಾಡ್ಕೊಂಡು ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ನಾನು ಇದ್ದಿದ್ರಿಂದ ನನಗೆ ಗುರುನಾಥನ ದರ್ಶನ ಮಾಡುವಂತ ಅವಕಾಶಗಳು ಯಾವಾಗ ಬರ್ತಾ ಇತ್ತು ಅವಾಗ ಮಾತ್ರ ಹೋಗ್ತಾ ಇದ್ದೆ ಹೊರತು ನಿತ್ಯ ನಾನು ಗುರುನಾಥ ಸೇವೆಯನ್ನು ಮಾಡ್ತಿರ್ಲಿಲ್ಲ. ಆದ್ರೆ ಒಂದು ದಿವಸ ಒಬ್ರು ಸಾಧು ನಮ್ಮ ಮನೆಗೆ ಬಂದರು, ಒಬ್ಬ ಬ್ರಹ್ಮಾನಂದ ಭಿಕ್ಷು ಅಂತ ಹೇಳಿ. ಅವರು ಗುರುನಾಥರ ಫೋಟೋನ ನಮ್ಮಲ್ಲಿ ನೋಡಿದ್ರು. ನೋಡಿದ ಮೇಲೆ ನನಗೆ ಹೇಳಿದ್ರು, ಗುರುನಾಥರ ದರ್ಶನ ನಿಮಗೆ ಮೊದಲ ದರ್ಶನ ಯಾವಾಗಾಯ್ತು ಅಂತ ಕೇಳಿದಾಗ ನಾನು ಇವಾಗ ಹೇಳಿದಾಗ ಹೇಳಿದೆ, ಹೀಗೆ ಇಂಥ ದಿವಸ ಹೀಗಾಯ್ತು ಅಂತ ಹೇಳಿ. ಏನು ನಿಮ್ಮ ಬೆರಳುಗಳನ್ನ ಕೈ ಹಿಡಿದು ಒತ್ತು ಬಿಟ್ರ ತುಂಬಿಟ್ಟಿದ್ದಾರೆ ರೀ ನಿಮಗೆ. ನನಗೆ ಅವರ ಮಾತುಗಳನ್ನು ಕೇಳುವಾಗ ಒಂದ್ ರೀತಿ ಇಡೀ ಶರೀರ ಶೇಕ್ ಆಯ್ತು. ನನಗೆ ಅವಾಗ ಜ್ಞಾನೋದಯ ಆಯಿತು. ಬಹುಶಃ ನನ್ನೆಲ್ಲ ಕೆಲಸಗಳು ನಡೀತಿರೋದು ಅವರ ಆಶೀರ್ವಾದದಿಂದ, ನಾನೆಲ್ಲ ಮಾಡ್ತಿರೋದು ಅವರೇ ಮಾಡ್ತಿರೋದು ಅಂತ ಸರಿಯಾದ ಅರಿವು ಅವತ್ತು ನನಗಾಯ್ತು. ನಾನು ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ಎಲ್ಲರಿಗಾಗಿ ವೇದ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಜನರಿಗೆ ವೇದದ ಬೆಳಕನ್ನ ಆ, ಕೊಡಬೇಕು, ಸಾಮಾನ್ಯ ಜನರಿಗೆ ವೇದದ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿ ವೇದಾಧ್ಯಾಯಿ ಸುಧಾಕರ್ ಶರ್ವರ ಒಬ್ಬ ಫಾಲೋಯರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೆ.
ಅಲ್ಲಿಂದ ಶುರುವಾಗಿ ಇಲ್ಲಿವರೆಗೂ ಕೂಡ ಇಪ್ಪತ್ತು ವರ್ಷದಲ್ಲಿ ಅದ್ಭುತವಾಗಿ ಪ್ರತಿನಿತ್ಯ ಅದ್ರ ಕೆಲಸ ನಿರಂತರ ನಡ್ಕೊಂಡ್ ಬರ್ತಾ ಇದೆ. ಸತ್ಸಂಗಗಳು ನಮ್ಮಲ್ಲಿ ಪ್ರತಿನಿತ್ಯ ನಡೆಯುತ್ತೆ. ಬೆಳಗ್ಗೆ ಅಗ್ನಿಹೋತ್ರ, ಆಮೇಲೆ ಸತ್ಸಂಗ, ಯೋಗ ಇವೆಲ್ಲ ನಡೆಯುವಾಗ ನಡೆಯುವಾಗ ನನಗೆ ಗೊತ್ತಿಲ್ಲದ ಅನೇಕ ಸಲ ಧ್ಯಾನಕ್ಕೆ ಕೂತ್ಕೊಂಡಿದ್ದು ಒಂದು ಬಾಯಿನಲ್ಲಿ ಗುರುನಾಥರು ಮಾತಾಡ್ತಾರೆ. ಆ ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ. ಆಮೇಲೆ ಎಲ್ಲ ನಮ್ಮ ಸತ್ಸಂಗ ಬಂದಂತವ್ರು ಹೇಳ್ತಾರೆ, ಗುರುಗಳೇ ಇವತ್ತು ಎಷ್ಟು ಅದ್ಭುತವಾಗಿತ್ತು, ನಮ್ಮನ್ನ ಮರ್ತೇ ಹೋಗ್ಬಿಟ್ಟಿದ್ವು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಅದು ಯಾರೋ ನಾನೊಬ್ಬ ಆರ್ಡಿನರಿ ಶ್ರೀಧರ ಮಾಡಿದ್ದಂತ ಒಂದು ಸಾಧನೆ ಏನಲ್ಲ, ಪ್ರತಿಯೊಂದು ಕೂಡ ಗುರುನಾಥರ ಕೃಪೆ, ಗುರುನಾಥರೇ ಮಾತಾಡ್ತಾ ಇದ್ರು ಅಂತ ಹೇಳಿ ನನ್ಗನ್ಸುತ್ತೆ. ಆಮೇಲೆ ಅನ್ಕೋತೀನಿ, ನಾನು ಏನ್ ಮಾತಾಡಿದೆ ರೆಕಾರ್ಡೋ ಆಗ್ಲಿಲ್ವಲ್ಲ ಅಂತ ಹೇಳಿ. ಅವತ್ತು ನನ್ನ ಬಾಯಿನಲ್ಲಿ ಹಾಗೆ ಮಾತಾಡ್ತೀನಿ.